ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಹಲವಾರು ಷೇರುಗಳಿಗೆ ಸಂಬಂಧಪಟ್ಟಂತೆ ಬಂದಂತ ಬಿಗ್ ಬ್ರೇಕಿಂಗ್ ಸುದ್ದಿಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಈಗಾಗಲೇ ಕೆಲವು ಷೇರುಗಳ ಬಗ್ಗೆ ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ, ಅದರ ಬಗ್ಗೆ ಕೂಡ ತಿಳಿಸ್ಕೊಡುವಂತ ಪ್ರಯತ್ನವನ್ನು ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ CDSL ಬಗ್ಗೆ ತುಂಬಾ ಪ್ರಶ್ನೆಗಳು ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದೆ. ಇವತ್ತು ಯಾಕೆ CDSL ಅಲ್ಲಿ 10% ವರೆಗೂ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು ಅಂತ. CDSL ಜೊತೆಗೆ ನಾವು ಕ್ಯಾಪಿಟಲ್ ಮಾರ್ಕೆಟ್ ಓರಿಯೆಂಟೆಡ್ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಏಂಜಲ್ ಒನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, BSE ನಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಕ್ಯಾಮ್ಸ್ ಅಲ್ಲಿ ನೋಡಬಹುದು ಮೋರ್ ದನ್ 4% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. IIFL capital ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮೋತಿಲಾಲ್ ಓಸ್ವಾಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇವನ್ Paytm ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಶೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. Not only CDSL, majority ಶೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ಇದರ ಹಿಂದಿನ ಕಾರಣ ಏನಾದ್ರೂ ಇದೆಯಾ ಅಂತ ನೋಡಿದ್ರೆ ಖಂಡಿತ ಇದಕ್ಕೆ ಸ್ಪೆಸಿಫಿಕ್ ರೀಸನ್ ಇಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಖಂಡಿತ ಇವತ್ತು, ಬಟ್ ಇದಕ್ಕೆ ಯಾವುದೇ ರೀತಿಯ ಸ್ಪೆಸಿಫಿಕ್ ಕಾರಣ ಇಲ್ಲಿವರೆಗೂ ಅಂತೂ ಬಂದಿಲ್ಲ. ಇಲ್ಲೂ ಕೂಡ ನೋಡಬಹುದು, ಕೆಫಿನ್ ಟೆಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಆನಂದ್ ರತಿ ವೆಲ್ತ್, ಏಂಜಲ್ ಒನ್, ನುವಾಮಾ, ಮೆಜಾರಿಟಿ ಶೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಇದಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ ಅಂತ ನೋಡಿದ್ರೆ ಖಂಡಿತ ಅಂತ ಸ್ಪೆಷಲ್ ಕಾರಣ ಏನು ಬಂದಿಲ್ಲ. ಒಟ್ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವು ಸಲ ನಮಗೆ ನ್ಯೂಸ್ ಗಳು ಗೊತ್ತಾಗಕ್ಕೆ ಟೈಮ್ ತಗೊಳುತ್ತೆ. ಬಿಗ್ ಪ್ಲೇಯರ್ಸ್ ಗೆ ಬೇಗ ಗೊತ್ತಾಗುತ್ತೆ, ಕೆಲವು ಸಲ ಇನ್ಸ್ಟಿಟ್ಯೂಷನ್ಸ್ ಗೆ ಗೊತ್ತಾಗ್ಬೋದು. ಅಂತ ಸಂದರ್ಭದಲ್ಲಿ ಬೈಯಿಂಗ್ ಅನ್ನು ಕೂಡ ಮಾಡಬಹುದು. ಜೊತೆಗೆ ಈಗಾಗಲೇ ಈ ಷೇರುಗಳು ಕರೆಕ್ಷನ್ ಕೂಡ ಆಗಿದ್ದು, ಬಹುಶಃ ಬಾಟಮ್ ಫಿಶಿಂಗ್ ಕೂಡ ನಡೀತಾ ಇರ್ಬೋದು, ಅಥವಾ ಡೌನ್ ಆಗಿದ್ವಲ್ಲ ಈಗ ಒಳ್ಳೆ ಮೊಮೆಂಟಮ್ ಅನ್ನು ಪಡ್ಕೊಳ್ತಿದ್ದೇವೆ ಅಂತ ಬೈ ಮಾಡ್ತಾ ಇರ್ಬೋದು ಕೂಡ, ಅಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ನಾವು CDSL example ನ ತಗೊಳ್ಳೋದಾದ್ರೆ, ನಾನು ಈ ಹಿಂದೆ ಈ ಸ್ಟಾಕ್ ನ ಹಲವು ಸಲ ಕವರ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗುತ್ತೆ ಅಂತ. ಡಿಸೆಂಬರ್ 2024ರಿಂದ ಮಾರ್ಚ್ ವರೆಗೂ 45% ಡೌನ್ ಆಯ್ತು. ಈಗ ಲೋ ಇಂದ, ಮಾರ್ಚ್ ಲೋ ಇಂದ 58% ಅಪ್ ಆಗಿದೆ. ಇನ್ ಕೇಸ್ ನಾವು ಡಿಸೆಂಬರ್ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ನೋಡಬಹುದು ಅರೌಂಡ್ 14% ಡೌನ್ ಇದೆ. 45% ಗಿಂತ ಜಾಸ್ತಿ ಡೌನ್ ಆಗಿದ್ದಂತ ಸ್ಟಾಕ್ ಈಗ ರಿಕವರ್ ಮಾಡಿ 14% ಡೌನ್ ಅಲ್ಲಿ ಇದೆ. ಲಾಂಗ್ ಟರ್ಮ್ ಲಾಂಗ್ ಟರ್ಮ್ ಅಂತ ನಾವು ಯಾಕೆ ಪದೇ ಪದೇ ಹೇಳ್ತೀವಿ ಅಂತಂದ್ರೆ ಇದೇ ಕಾರಣಕ್ಕೆ. ಜೊತೆಗೆ ಒಳ್ಳೆ ಸ್ಟಾಕ್ ಗಳು ಬಿದ್ದಾಗ ಅದು ಆಪರ್ಚುನಿಟಿ ಅಂತ ಹೇಳೋದು ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ. ಇಲ್ಲೆಲ್ಲಾದ್ರೂ ಯಾರಾದ್ರೂ ಬೈಯಿಂಗ್ ಅನ್ನ ಮಾಡಿದ್ರೆ ಈ ರೇಂಜ್ ಅಲ್ಲಿ ಆಲ್ಮೋಸ್ಟ್ ನೋಡ್ಬೋದು, ಫೆಬ್ರವರಿ 27, 28ರಿಂದ ಕೂಡ ಆಲ್ಮೋಸ್ಟ್ ಮೇ 9 ವರೆಗೂ ಸೇಮ್ ರೇಂಜ್ ಅಲ್ಲೇ ಇದೆ. ಅಂತ ದೊಡ್ಡ ಮೊಮೆಂಟಮ್ ಸಿಕ್ಕಿಲ್ಲ. ಎಸ್ಪೆಷಲಿ ಮೇ 8ರ ನಂತರ ಒಳ್ಳೆ ಮೊಮೆಂಟಮ್ ಸಿಕ್ಕಿ ಸ್ಟಾಕ್ ಒಳ್ಳೆ ಪ್ರಮಾಣದಲ್ಲಿ ಅಪ್ ಆಗಿದೆ. ಅದರಲ್ಲಿ ಇವತ್ತು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಹಾಗೆ ಈ ಸ್ಟಾಕ್ ಈ ಹಿಂದೆನೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಕಂಪನಿ 2020 ಇಂದ ಗೋಲ್ಡನ್ ಪೀರಿಯಡ್ ಸ್ಟಾರ್ಟ್ ಆಯ್ತು.
ಅಪ್ ಟು ಎಲ್ಲಿವರೆಗೂ? 2022 ಜನವರಿವರೆಗೂ. ಆನಂತರ ನೋಡಬಹುದು ಸ್ಟಾಕ್ ಯಾವ ರೀತಿ ಡೌನ್ ಆಗಿತ್ತು ಅಂತ. ಆಗ್ಲೂ ಕೂಡ ಸೇಮ್ 45-46% ಡೌನ್ ಆಯ್ತು. ನಂತರ ಸಾಲಿಡ್ ಕಮ್ ಬ್ಯಾಕ್ ಕಂಡು ಬಂತು. ನಂತರ ಅಷ್ಟೇ ಒಳ್ಳೆ ಕರೆಕ್ಷನ್, ಈಗ ನಂತರ ಒಂದಷ್ಟು ಬೌನ್ಸ್ ಬ್ಯಾಕ್. ಈ ರೀತಿ ಪರ್ಫಾರ್ಮೆನ್ಸ್ ಗಳು ಬಂದಿದೆ. ಈ ಹಿಂದೆ ಕೂಡ ಇದೇ ರೀತಿ ಡೌನ್ ಫಾಲ್ ಗಳು ಬಂದಿದೆ. ನಂತರ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಈಗಂತೂ ವಿ ಶೇಪ್ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. 2021-22 ನಂತರ ಒಂದಷ್ಟು ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಲೇ ಇಲ್ಲ. ಅಪ್ ಟು ಇಲ್ಲಿವರೆಗೂ 23 ನವೆಂಬರ್ ವರೆಗೂ ಕೂಡ ಆಲ್ಮೋಸ್ಟ್ 2 ವರ್ಷ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಬಟ್ ಆನಂತರ ಸಾಲಿಡ್ ಪರ್ಫಾರ್ಮೆನ್ಸ್ ಬಂತು. ಬಟ್ ಈ ಸಲ ಏನು ಅಷ್ಟೊಂದು ಸಮಯ ತಗೊಂಡೇ ಇಲ್ಲ, ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಈ ಸ್ಟಾಕ್. ಜೊತೆಗೆ ನಾನು ಈ ಹಿಂದೆ ಅಂದ್ರೆ ಈ ತರ ಸ್ಟಾಕ್ ಬಿದ್ದಾಗ್ಲೂ ಕೂಡ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ರಿ, ಆಗ್ಲೂ ಕೂಡ ನಾನು ಇದನ್ನ ಕವರ್ ಮಾಡಿದೀನಿ. ಹಿಂದೆ ಕೂಡ ಸ್ಟಾಕ್ ಇದೇ ರೀತಿ ಬಿದ್ದಿದೆ, ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಲಾಂಗ್ ಟರ್ಮ್ ಅಲ್ಲಿ ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ, ನಾವು ಹೋಲ್ಡ್ ಮಾಡ್ಬೇಕಾಗುತ್ತೆ, ಪೇಷನ್ಸ್ ಇಟ್ಕೊಳ್ಬೇಕಾಗುತ್ತೆ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ ಕಂಪನಿ ಅಂತಾನೆ ಹೇಳ್ಬೋದು. ಜೊತೆಗೆ ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡೋದ್ರಿಂದ ನಮ್ಗೆ ಲಾಭನೇ, ಇವತ್ತಲ್ಲ ನಾಳೆ ಲಾಭವನ್ನ ಕೊಡುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇದ್ದೇ ಇರುತ್ತೆ, ನಮ್ಗೆ ಫ್ರಸ್ಟ್ರೇಷನ್ ಕೂಡ ಉಂಟು ಮಾಡುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಆದ್ರೆ ಯಾರು ಆ ಫ್ರಸ್ಟ್ರೇಷನ್ ಅನ್ನ ತಡ್ಕೊಳ್ತಾರೋ, ಯಾರು ತಾಳ್ಮೆಯನ್ನ ಕಾಯ್ಕೊಳ್ತಾರೋ ಅವರಿಗೆ ಮಾರ್ಕೆಟ್ಸ್ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಅದಕ್ಕೆ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಅಂತಂದ್ರೆ ಈ ಸ್ಟಾಕ್ ಇದೆ ಅಂತ ಅಲ್ಲ, ಹಲವಾರು ಶೇರುಗಳು. ನೀವು ಏಂಜಲ್ ಒನ್ ತಗೊಳ್ಳಿ, ಅದು ಕೂಡ ಇದೇ ರೀತಿ ಕರೆಕ್ಷನ್ ಆಗಿತ್ತು, ನಂತರ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು, ಈಗ ಮತ್ತೆ ಕರೆಕ್ಷನ್ ಆಗಿದೆ, ಮತ್ತೆ ಬೌನ್ಸ್ ಬ್ಯಾಕ್ ಮಾಡ್ತಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಸಾಕಷ್ಟು ಸಲ ಬರ್ತಾ ಇರುತ್ತೆ ಸಾಕಷ್ಟು ಕಂಪನಿಗಳಲ್ಲಿ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ, ನಾವು ತಲೆ ಕೆಡಿಸ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಬಿಸ್ನೆಸ್ ಅಲ್ಲಿ ಏನಾದ್ರೂ ಸಮಸ್ಯೆ ಇದೆ, ಖಂಡಿತ ಅಂತ ಕಡೆ ತಲೆ ಕೆಡಿಸ್ಕೊಳ್ಬೇಕಾಗತ್ತೆ. ಜೊತೆಗೆ ಮಾರ್ಕೆಟ್ ತುಂಬಾ ಪೀಕ್ ಅಲ್ಲಿದ್ದಾಗ ಈ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. CDSL ಆಗ್ಬೋದು, ಏಂಜಲ್ ಒನ್ ಆಗ್ಬೋದು, ಅಥವಾ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಆಗ್ಬೋದು, ಬೇರೆ ಯಾವುದೇ ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಇರುವಂತ ಸ್ಟಾಕ್ ಗಳು ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಸಂದರ್ಭದಲ್ಲಿ ತುಂಬಾ ಜನ ಇನ್ವೆಸ್ಟರ್ಸ್ ಬರ್ತಾರೆ, ತುಂಬಾ ಆಕ್ಟಿವಿಟೀಸ್ ಇರುತ್ತೆ, ಹಾಗಾಗಿ ಅವರುಗಳ ಲಾಭ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಒನ್ಸ್ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂತು ಅಂದ್ರೆ ಅಂತ ಸಂದರ್ಭದಲ್ಲಿ ಪಾರ್ಟಿಸಿಪೇಷನ್ ಕಡಿಮೆ ಆಗುತ್ತೆ, ಆಗ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಬರುತ್ತೆ. ಬಟ್ ಒನ್ಸ್ ಮಾರ್ಕೆಟ್ ಅಲ್ಲಿ ಮೊಮೆಂಟಮ್ ಪಡ್ಕೊಳ್ತಂದ್ರೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತವೆ ಈ ರೀತಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮಾರ್ಚ್ ನ ಲೋ ಇಂದ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದು. ಇವನ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಇಲ್ಲೂ ಅದೇ ರೀತಿ ಇದೆ. 2017ರ ನಂತರ ನೋಡೋದು 46-47% ಅಪ್ ಟು 2020 ವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ ಈ ಸ್ಟಾಕ್ ಅಲ್ಲಿ, ಡೌನ್ ಆಯ್ತು. ಆ ನಂತರನೇ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬಂದಿದ್ದು. ಜೊತೆಗೆ ಅಲ್ಲಿಂದ ಇನ್ವೆಸ್ಟರ್ಸ್ ಪಾರ್ಟಿಸಿಪೇಷನ್ ಕೂಡ ಜಾಸ್ತಿ ಆಯ್ತು ಮಾರ್ಕೆಟ್ ಅಲ್ಲಿ, ಸಾಲಿಡ್ ಪರ್ಫಾರ್ಮೆನ್ಸ್ ಕೂಡ ಕಂಪನಿ ಕೊಡ್ತಾ ಇದೆ, ಮುಂದೆ ಕೂಡ ಕೊಡುವಂತ ಪೊಟೆನ್ಶಿಯಲ್ ಇದೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ನೀವು ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡ್ತೀರಿ ಅಂದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಈಗಾಗಲೇ ಒಂದಷ್ಟು ಕರೆಕ್ಷನ್ ಕೂಡ ಆಗಿದೆ, ಹೈಯಿಂದ ಡೌನ್ ಅಲ್ಲೂ ಕೂಡ ಇದೆ. ಬಟ್ ಒಳ್ಳೆ ಅಪಾರ್ಚುನಿಟಿ ಅಂತೂ ಈಗಾಗಲೇ ಮಿಸ್ ಆಗಿದೆ, ಯಾಕಂದ್ರೆ ಮಾರ್ಚ್ ಲೋ ಇಂದ ಆಲ್ಮೋಸ್ಟ್ 50% ಅಪ್ ಆಗಿದೆ. ಬಟ್ ಸ್ಟಿಲ್ ಒಳ್ಳೆ ಸ್ಟಾಕ್ ಗಳು ಯಾವತ್ತೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ ತಾಳ್ಮೆ ಇದ್ರೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ US tax bill ಗೆ ಸಂಬಂಧಪಟ್ಟಂತೆ ವಾರಿ ಎನರ್ಜೀಸ್ ನ CEO ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಎಸ್ಪೆಷಲಿ ನೋಡಬಹುದು, US tax bill won't hurt solar in medium term says. Medium term ಅಲ್ಲಿ ನಮ್ಗೆ ಅಫೆಕ್ಟ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಅಫೆಕ್ಟ್ ಮಾಡಬಹುದು. ಅಂದ್ರೆ ಅವರ ಮಾತಿನಲ್ಲಿ ಇರೋದು ಬರೀ ಮೀಡಿಯಂ ಟರ್ಮ್, ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಎಫೆಕ್ಟ್ ಮಾಡುತ್ತೆ ಅಂತಾನೆ ಆಯ್ತಲ್ವಾ. ನಾನು ಈಗಾಗಲೇ ಇದ್ರ ಬಗ್ಗೆ ಕವರ್ ಮಾಡಿದೀನಿ ಡೀಟೇಲ್ಡ್ ವಿಡಿಯೋನ. ಟ್ಯಾಕ್ಸ್ ಬಿಲ್ ಅಲ್ಲಿ ಈ ಹಿಂದೆ ಸೋಲಾರ್ ರೂಫ್ ಟಾಪ್ ಅನ್ನ ಹಾಕೊಂಡ್ರೆ ಅವರಿಗೆ ಟ್ಯಾಕ್ಸ್ ಕ್ರೆಡಿಟ್ ಅನ್ನ ಕೊಡ್ತಾ ಇದ್ರು. ಈ ಹೊಸ ಟ್ಯಾಕ್ಸ್ ಬಿಲ್ ಅಲ್ಲಿ ಆ ಟ್ಯಾಕ್ಸ್ ಕ್ರೆಡಿಟ್ ನ ತೆಗೆದುಹಾಕಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನ ಸೋಲಾರ್ ರೂಫ್ ಟಾಪ್ ಹಾಕೋದಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡದೇ ಇರಬಹುದು. ಹಾಗಾಗಿ ಈ ಕಂಪನೀಸ್ಗೆ ಒಂದಷ್ಟು ನಷ್ಟ ಉಂಟಾಗಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಾರಿ ಎನರ್ಜೀಸ್ ನ ಸಿಇಒ ರೆಸ್ಪಾಂಡ್ ಮಾಡಿದ್ದಾರೆ. ಮೀಡಿಯಂ ಟರ್ಮ್ ಅಲ್ಲಿ ಇದೇನ್ ನಮ್ಗೆ ಹರ್ಟ್ ಮಾಡಲ್ಲ ಅಂತ, ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಹರ್ಟ್ ಮಾಡುತ್ತೆ. ಬಟ್ ಅದಕ್ಕೆ ಬೇರೆ ಅಪಾರ್ಚುನಿಟೀಸ್ ಅನ್ನ ಕಂಪನಿ ಹುಡುಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಟ್ರೆ ಓವರ್ ಆಲ್ ನಂಬರ್ಸ್ ಅಲ್ಲಿ ಡಿಫರೆನ್ಸ್ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಕಳ್ಕೊಳ್ಳೋದನ್ನ ಬೇರೆ ಕಡೆ ಪಡ್ಕೊಳ್ಳಬಹುದಾಗಿರುತ್ತೆ. ಅದನ್ನ ನೋಡ್ಬೇಕಾಗತ್ತೆ ಕಾದು ಯಾವ ರೀತಿ ಇರುತ್ತೆ ಅಂತ. ಇನ್ನು ಆಲ್ಗೋ ಟ್ರೇಡಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Algos are now the dominating force in Indian equities. F&O share in derivatives nearly 70%. NSE report ಅನ್ನು ಪಬ್ಲಿಷ್ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ಇಕ್ವಿಟೀಸ್ ಅಲ್ಲಿ ಹಾಗೂ F&O ದಲ್ಲಿ ಆಲ್ಗೋಸ್ ಡಾಮಿನೇಟ್ ಮಾಡ್ತಾ ಇದೆ ಅಂತ. ಎಸ್ಪೆಷಲಿ ನೋಡಬಹುದು, ಡಿರೈವೇಟಿವ್ಸ್ ಅಲ್ಲಿ ನಿಯರ್ಲಿ 70% ಟ್ರೇಡಿಂಗ್ ನಡೀತಾ ಇದೆ ಆಲ್ಗೋಸ್ ಮೂಲಕ. ಒಟ್ಟಿನಲ್ಲಿ ಆಲ್ಗೋ ಟ್ರೇಡಿಂಗ್ ಬಿಗ್ ಟ್ರಾಕ್ಷನ್ ಅನ್ನ ಪಡ್ಕೊಳ್ತಿದೆ ನಮ್ಮ ಮಾರ್ಕೆಟ್ ಅಲ್ಲಿ ಅಂತಾನೆ ಹೇಳ್ಬೋದು. ನಂತರ ಅದಾನಿ ಗ್ರೂಪ್ ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಆ ಬ್ಯಾಡ್ ನ್ಯೂಸ್ ಏನಂತ ನೋಡಬಹುದು. Gautam Adani under new scrutiny from US prosecutors, reports WSJ. Wall Street Journal report ಮಾಡಿರೋ ಪ್ರಕಾರ US prosecutors Adani group ಬಗ್ಗೆ ಸ್ಕ್ರೂಟಿನೈಸ್ ಮಾಡ್ತಿದ್ದಾರೆ ಅಂತ ಸುದ್ದಿ ಬಂದಿದೆ. ಇದು ಹಿಂದಿನ ಕೇಸ್ಗೆ ಸಂಬಂಧಪಟ್ಟಂತೆ ಅಲ್ಲ. ಹಿಂದೆ ಏನು ಲಂಚದ ಆರೋಪ ಬಂದಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲ. ಇದು ಎಸ್ಪೆಷಲಿ ಇರಾನ್ಗೆ ಸಂಬಂಧಪಟ್ಟಂತೆ. ನೋಡಬಹುದು, US prosecutors are investigating whether Gautam Adani's companies imported Iranian liquefied petroleum gas. Iran ನಿಂದ LPG gas ಅನ್ನ ಇಂಪೋರ್ಟ್ ಮಾಡ್ಕೊಂಡಿದಾರಾ ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತಂದ್ರೆ, ಇರಾನ್ ನ ಮೇಲೆ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿದ್ದಾರೆ US, ಅಥವಾ ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ದಾರೆ, ಇರಾನ್ ಜೊತೆ ವ್ಯವಹಾರಗಳನ್ನ ಮಾಡಬಾರದು ಅಂತ. ಅದನ್ನ ಮೀರಿ ಇವರು ವ್ಯವಹಾರ ಮಾಡಿರೋ ಬಗ್ಗೆ ಅನುಮಾನಗಳು ಬಂದಿದೆ. ಹಾಗಾಗಿ ಇದನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನೋಡಬಹುದು, ಎಸ್ಪೆಷಲಿ ಇರಾನ್ ಇಂದ ಇಂಡಿಯಾಗೆ ಥ್ರೂ ಮುಂದ್ರಾ ಪೋರ್ಟ್ ಇಂಪೋರ್ಟ್ ಮಾಡ್ಕೊಂಡಿದ್ದಾರಾ ಅನ್ನೋ ಬಗ್ಗೆ ಇನ್ವೆಸ್ಟಿಗೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನೋಡಬಹುದು. WSJ investigation found tankers travelling between Mundra in Gujarat and the Persian Gulf exhibited traits experts say are common for ships evading sanctions, the report said. Gujarat ನ ಮುಂದ್ರಾ ಪೋರ್ಟ್ ಹಾಗೂ ಇರಾನ್ ಜೊತೆಗೆ ಹಲವಾರು ಶಿಪ್ಸ್ ಓಡಾಡ್ತಿದ್ದಾವೆ ಅನ್ನೋದನ್ನ ಇವರು ರಿಪೋರ್ಟ್ ಮಾಡ್ತಿದ್ದಾರೆ. ಅದರಲ್ಲೂ several LPG tankers used to ship cargoes to Adani Enterprise, WSJ said, citing people familiar with the matter. ಈ ವಿಚಾರವಾಗಿ US prosecutors investigation ಅನ್ನು ಶುರು ಮಾಡಿದ್ದಾರೆ. ನೋಡೋಣ ಏನು ಅಪ್ಡೇಟ್ ಬರುತ್ತೆ ಅಂತ. ಒಂದಲ್ಲ ಒಂದು ಬ್ಯಾಡ್ ನ್ಯೂಸ್ ಗಳು ಬರ್ತಾನೆ ಇರ್ತವೆ. ಇದೇನಂತ ಸೀರಿಯಸ್ ಬ್ಯಾಡ್ ನ್ಯೂಸ್ ಅಂತ ಏನ್ ಅಲ್ಲ. ಬಟ್ ಏನಾದ್ರೂ ಅಲ್ಲಿ ಸಾಬೀತಾದ್ರೆ, ಹೀಗೆ ಇಂಪೋರ್ಟ್ ಮಾಡ್ಕೊಳ್ತಿದ್ದಾರೆ ಅಥವಾ ಇವರ ಪೋರ್ಟ್ ಮೂಲಕ ವ್ಯವಹಾರಗಳು ನಡೀತಿದೆ ಅಂತ, US business ಗೆ ಸಮಸ್ಯೆಗಳಾಗ್ಬೋದು, ಕಂಪನಿಯ ಅಮೆರಿಕ ಬಿಸ್ನೆಸ್ಗೆ. ಜೊತೆಗೆ ಫಂಡ್ ರೈಸಿಂಗ್ ಗೆ ಕೂಡ ಸಮಸ್ಯೆಗಳು ಉಂಟಾಗಬಹುದು. ಯಾಕಂದ್ರೆ ಅದಾನಿ ಗ್ರೂಪ್ ಸಾಕಷ್ಟು ಫಂಡ್ ರೈಸಿಂಗ್ ಅನ್ನ ಮಾಡ್ತಾ ಇರುತ್ತೆ. ಜೊತೆಗೆ ಅಮೆರಿಕದ ಹಲವಾರು ಇನ್ವೆಸ್ಟರ್ಸ್ ಕೂಡ ಇದ್ದಾರೆ. ಬಹುಶಃ ಅವರುಗಳ ಮೇಲೆ ಪ್ರೆಷರ್ಸ್ ಕ್ರಿಯೇಟ್ ಆಗ್ಬೋದು. ಇನ್ ಕೇಸ್ ಅದು ಸಾಬೀತಾದ್ರೆ ಅಲ್ಲೊಂದು ಅಷ್ಟು ಸಮಸ್ಯೆಗಳು ಉಂಟಾಗುವಂತ ಚಾನ್ಸಸ್ ಇರುತ್ತೆ ಅದಾನಿ ಗ್ರೂಪ್ಗೆ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ ಗೆ ಸಂಬಂಧಪಟ್ಟಂತ ಒಂದು ಸುದ್ದಿಯನ್ನು ನೋಡಿದ್ರೆ, Bernstein raises Reliance Industries target price to 1640. Bernstein ಅವರು ರಿಲಯನ್ಸ್ ಇಂಡಸ್ಟ್ರೀಸ್ ನ ಟಾರ್ಗೆಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ದಾರೆ, 1640ಕ್ಕೆ ಏರಿಸಿದ್ದಾರೆ. 3 ಇಯರ್ ಲೋ ವ್ಯಾಲ್ಯೂಯೇಷನ್ ಕಾರಣವನ್ನು ಇವರು ಕೊಡ್ತಾ ಇದ್ದಾರೆ ಈ ಪ್ರೈಸ್ ಜಾಸ್ತಿ ಮಾಡಿರೋದಕ್ಕೆ ಅಥವಾ ಟಾರ್ಗೆಟ್ ಜಾಸ್ತಿ ಮಾಡಿರೋದಕ್ಕೆ. 1400 ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಒಳ್ಳೆ ಪ್ರಮಾಣದ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ನಂತರ ಎಸ್ ಬ್ಯಾಂಕ್. ಎಸ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಸುದ್ದಿ ಬಂದಿದೆ. ಕಂಪನಿ ಫಂಡ್ ರೈಸಿಂಗ್ ಗೆ ಸಂಬಂಧಪಟ್ಟಂತೆ ನಾಳೆ ಬೋರ್ಡ್ ಮೀಟಿಂಗ್ ಕರೆದಿರೋ ಬಗ್ಗೆ. ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಮೊನ್ನೆ ಈಗಾಗಲೇ ನಾವು ಸುದ್ದಿಯನ್ನ ನೋಡಿದ್ವಿ, ಜಪಾನ್ನ ಸುಮಿಟೋಮೋ ಗ್ರೂಪ್ ಇಲ್ಲಿ ಅಕ್ವಿಸಿಷನ್ ಮಾಡೋ ಬಗ್ಗೆ ಅಪ್ಡೇಟ್ ಬಂದಿತ್ತು. ಆನಂತರ ಸೆಬಿ ಕೆಲವೊಂದು ಕ್ಲಾರಿಫಿಕೇಶನ್ ಕೂಡ ಕೇಳಿತ್ತು. ಈಗ ನಾಳೆ ಮೀಟಿಂಗ್ ಇದೆ, ನೋಡೋಣ ಏನ್ ಡಿಸಿಷನ್ ಬರುತ್ತೆ ಬೋರ್ಡ್ ಮೀಟಿಂಗ್ ಅಲ್ಲಿ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.